ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ನಾಟ್ನಳ್ಳಿ ಗ್ರಾಮದ ಒಂದು ಅತ್ಯುತ್ತಮವಾದ ವಿಭಿನ್ನವಾದ ರೀತಿಯಲ್ಲಿ ಶಬರಿಮಲೆಗೆ ನಮ್ಮೂರಿನ ಎಲ್ಲ
ನಮ್ಮೂರಿನೆಲ್ಲ ಭಕ್ತ ಮಂಡಳಿ
ಭಕ್ತ ಮಂಡಳಿಗಳು, ಅದರಲ್ಲೂ ವಿಶೇಷತೆ, ನಮ್ಮೂರಿನ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ ಮದುವೆ ಆಗದೇ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಜಾಸ್ತಿ ಹೊತ್ತು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗಿ ಅಯ್ಯಪ್ಪನ ಆಶೀರ್ವಾದದಿಂದ ಎಲ್ಲರಿಗೂ ಕಂಕಣ ಭಾಗ್ಯ ಕೂಡಿ ಬರ್ಲಿ ಅಂತ ಈ ಸಮಯದಲ್ಲಿ ಕೇಳ್ಕೊಂತ ಇದೀವಿ. ಇಡೀ ಇಡೀ ಸುತ್ತಮುತ್ತ ಸುತ್ತಮುತ್ತ ಅಲ್ಲ, ಇಡೀ ನಮ್ಮ ಕರ್ನಾಟಕದಾದ್ಯಂತ ಈ ತರ ಒಂದು ವಿಜೃಂಭಣೆಯಾಗಿ ಅಲಂಕಾರನ ಇಡೀ ಕರ್ನಾಟಕದಲ್ಲೇ ಎಲ್ಲೂ ಈ ತರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ವಿಶೇಷತೆಯಲ್ಲೇ ವಿಶೇಷತೆ ನಮ್ಮೂರಿನಲ್ಲಿ ಅಯ್ಯಪ್ಪ ಸ್ವಾಮಿಯ ಒಂದು ವಿಶೇಷತೆ. ಇದನ್ನ ನೋಡಿ ಎಲ್ಲರೂ ನಮ್ಮ ಚಾನಲ್ ಮೂಲಕ ನೋ ಇಲ್ಲ ಇಲ್ಲ ನಮ್ಮ ಚಾನಲ್ ಮೂಲಕ ನೋಡಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳಿ. ದಯವಿಟ್ಟು ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ಈ ತರ ನಿಮ್ಮೂರಲ್ಲೂ ಕೂಡ ಏನಾರು ಮಾಡಬೇಕು ಅಂತ ಅಂದ್ರೆ ದಯವಿಟ್ಟು ನಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಾವು ಈ ತರ ಒಂದು ಡಿಸೈನ್ನ ಯಾವ ತರ ಮಾಡಬೇಕು ಅನ್ನೋದನ್ನ ಖಂಡಿತ ನಾವೇ ಬಂದು ಮಾಡ್ತೀವಿ. ಅಯ್ಯಪ್ಪ ಎಲ್ಲರಿಗೂ ಕೂಡ ಒಳ್ಳೇದ್ ಮಾಡ್ಲಿ. ಇಲ್ಲಿರ್ತಕ್ಕಂಥ ಭಕ್ತಾದಿಗಳೆಲ್ರೂ ನೋಡಿ, ಇದರಲ್ಲೂ ಒಂದು ವಿಶೇಷತೆ ಏನೋ ಏನಪ್ಪಾ ಅಂತ ಅಂದ್ರೆ ಇಲ್ಲಿರ್ತಕ್ಕಂಥ ಮಹಾನ್ ಗುರುಸ್ವಾಮಿಗಳು ಇವರು ಹೋಗಿರ್ತಕ್ಕಂಥ ದಾಖಲೆ ಯಾರು ಕೂಡ ಈ ಸುತ್ತಮುತ್ತಲ್ಲಿ ಯಾರು ಮುರಿಯಕ್ಕಾಗಿಲ್ಲ. ಆರೋಪ ಒಂದು ಈ ಗುರು ಸೇವೆನ ಯಾವ ತರ ಮಾಡಿದ್ದಾರೆ ಅಂದ್ರೆ ಯಾವುದೇ ಕಿರು ಕಾಣಿಕೆನೂ ಕೂಡ ಪಡಿದಾನೆಯ. ಇಲ್ಲಿರ್ತಕ್ಕಂಥ ಎಲ್ಲ ಅವರೆಲ್ಲರ ಮುಖ ತೋರ್ಸಪ್ಪ ಒಂದ್ ಸ್ವಲ್ಪ. ಇವರೆಲ್ಲರನ್ನೂ ಕೂಡ ಉರಿ ತುಂಬಿಸಿ ನಾವು ಹಿಂದೂಗಳಾಗಿ ಹಿಂದೂನ ಆರಾಧ ದೈವ ನಮ್ಮ ಅಯ್ಯಪ್ಪನ ದರ್ಶನ ಮಾಡೋದಂತ ಪ್ರತಿ ವರ್ಷನೂ ಕೂಡ ಕರ್ಕೊಂಡು ಹೋಗ್ತಾರೆ. ಆಕ್ಚುಲಿ ಅವರು ಬೇರೆ ಊರಿಗೆ ಇಷ್ಟೊಂದು ಇಷ್ಟಪಟ್ಟು ಬರಲ್ಲ, ನಮ್ಮೂರರೇ, ನಮ್ಮೂರ ಪಕ್ಕದೂರೇ, ಆದ್ರೂ ಬಂದು ಪ್ರತಿ ವರ್ಷನೂ ಸೇವೆ ಮಾಡ್ತಾ ಇರ್ತಾರೆ. ಇದಕ್ಕೆ ಇನ್ನೊಂದು ಆ ಕಡೆ ಒಂದ್ ಸ್ವಲ್ಪ ಹಿಂದೆ ಹಿಂದೆ ನಡ್ರಪ್ಪ, ಇಲ್ಲೆಲ್ಲ ಓ ಸ್ವಾಮಿ ಶರಣ ಹಿಂದೆ ನಡೀರಿ. ಇವರು ಅಭಿಸ್ವಾಮಿ ಅಂತ. ಆಕ್ಚುಲಿ ಹೋದ ವರ್ಷ ಅರ್ಕೆ ಹೊತ್ಕೊಂಡಿರು, ಮದುವೆ ಆದ್ರೆ ಮಾತ್ರ ಅಯ್ಯಪ್ಪ ಸ್ವಾಮಿ ಬರ್ತೀನಿ ಅಂತ. ಇವ್ರಿಗೆ ಅವಳಿ ಜವಳಿ ಇದು. ಆ ನೋಡಿ ಇನ್ನೊಂದು ಸ್ವಾಮಿ ಸ್ವಾಮಿ ಕುತ್ಕೊಳ್ರಿ, ಹೇಳ್ತೀನಿ ಕುತ್ಕೊಳ್ರಿ, ಇವೆಲ್ಲ ಬೇಕಾದ್ ಕುತ್ಕೊಳ್ರಿ ಸ್ವಾಮಿ. ನೋಡಿ ಈಗ್ಲೇ ಎಷ್ಟೊಂದು ನಾಚ್ಕಂತವ್ರೆ, ಇವ್ರಿಗೆಲ್ಲ ಮದ್ವೆ ಆದ್ರೆ ಇನ್ನೆಷ್ಟು ನಾಚ್ಕೋಬಹುದು ಅಂತ. ದಯವಿಟ್ಟು ಅಯ್ಯಪ್ಪ ಇವ್ರಿಗೆಲ್ಲ ಒಂದು ಹೆಣ್ಣ ಕರುಣೆನ ನಿನ್ನ ಕಣ್ ದೃಷ್ಟಿ ಬಿದ್ದಿ ತೋರ್ಸಪ್ಪ ಅಂತ ಕೇಳ್ಕೊಂತ ಇದೀವಿ.
ನಿಮ್ ವಯಸ್ಸು ಎಷ್ಟ್ರಿ?
ಹಾಗೆ ಅಯ್ಯೋ ನಮ್ ವಯಸ್ಸೆಲ್ಲ ಕೇಳಕ್ ಹೋಗ್ಬಿಡಿ, ನಮ್ ಮದ್ವೆನೂ ಆಗ್ಲಿಲ್ಲ ಏನಿಲ್ಲ. ಇಲ್ಲೊಬ್ರು ನವೀನ್ ಸ್ವಾಮಿ ಅಂತಿದ್ದಾರೆ, ಇವ್ರದ್ದು ಆಗಿ ಎರಡು ವರ್ಷ ಆಗಿದೆ ಮದ್ವೆ ಆಗಿ, ನೆಮ್ಮದಿಲ್ಲ ಅವ್ರೆ, ಒಳ್ಳೆ ಕೆಲ್ಸ.
ರೀ ಪವರ್ ಸ್ವಾಮಿಗಳೇ ಸಾಕ್ರಿ.
ಆ ಇಲ್ಲಿ ನಮ್ಮೂರಿನ ಒಂದು ಇಡೀ ಊರಿನ ಉರಿ ತುಂಬಿಸ್ತಕ್ಕಂತ ಉರಿ ತುಂಬಿಸ್ತಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಪ್ಪ ಅಂದ್ರೆ ನಮ್ಮ ಜಗದೀಶ್ ಅಂತ ಅನ್ಬಿಟ್ಟು. ಆ ಜಗದೀಶ್ ಲಾಯರ್ ಅಲ್ಲ, ಇವರು ಜಗದೀಶ್ ನಾಟ್ನಳ್ಳಿ ಅಂತ. ಬನ್ನಿ ಬನ್ನಿ ತೋರ್ಸೋದ್ ಬನ್ನಿ ಅವ್ರನ್ನ.
ಸತ್ಯ ಸ್ವಾಮಿ. ಇವರೇ ನಮ್ಮ ಜಗದೀಶ್ ಅಂತ ಇಡೀ ಊರ್ನೇ ಎಬ್ಬರಿಸ್ತಾವ್ರೆ, ಮಲ್ಗೆ ಮಲಗಿರೋ ಊರ್ನೇ ಏಳಿಸ್ತಾವ್ರೆ. ಇವಾಗ ಯಾಕೆ ಏಳಿಸ್ತಾವ್ರೆ ಅಂತ ಅದನ್ನೇ ಹೇಳ್ತೀವಿ. ಊಟಕ್ಕೋಸ್ಕರ ಏಳಿಸ್ತಾವ್ರೆ. ಯಾರು ಬಂದ್ರಾ? ಅಲ್ಲು ಸ್ವಾಮಿ ಅವ್ರು ಬಂದ್ರಾ? ತೋರ್ಸ ತೋರ್ಸದ. ಆ ನೋಡಿ ಇನ್ನೊಂದು, ಓ ಇನ್ನೊಂದಲ್ಲ ಬರ್ತಾನೇವೆ ಯುವ ಮೈ ಇದು ಯುವಕರೆಲ್ಲ ಬರ್ತಾನೆ ಇವ್ರೆ. ಇಲ್ಲಿ ಒಳಗಡೆನು ತೋರಿಸ್ತೀವಿ ನೋಡಿ. ನಮ್ಮ ಊರಿನಲ್ಲಿ ಒಂದು ಅದ್ಭುತ ನಾವು ಬರಂಗಿಲ್ಲ ಸ್ವಾಮಿ. ಹಾ, ಸ್ನಾನ ಎಲ್ಲ ಆಗಿದೆ. ಈಗ ನಾವೇನು ಪ್ಯೂರ್ ವೆಜ್ ಅಲ್ಲಿ ಇದೀವಿ. ಹಾ, ಅಷ್ಟೇ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರನ.
ಸ್ವಾಮಿ ಶರಣಮಯ್ಯಪ್ಪ.
ಹಿಂದೂಗಳ ಕಾರ್ಯ ಅಂದ್ರೆ ಇದೇನೆ ನಿಜವಾದ ಹಿಂದೂಗಳ ಕಾರ್ಯ.
ಸಮಸ್ತ ನಾಗರಿಕ ಬಂಧುಗಳು, ನಾಪರೇಳು ಗ್ರಾಮದ.
ಇದ್ ಮಾಡ್ತಾ ಫಸ್ಟ್ ಏನ್ ತೆಗಿತಾ ಇದೀಯಾ? ಆನ್ ಮಾಡ್ದಾ?
ಅಂತ ಮಧ್ಯದಲ್ಲಿ
ಸ್ವಾಮಿ ಶರಣಮಯ್ಯಪ್ಪ. ಯಾರ್ಯಾರು ಈ ರೈತ ಸ್ವಾಮಿ, ರೈತ ಸ್ವಾಮಿ ಎಲ್ಲ ಇನ್ನೂ ನಾನು ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿಲ್ಲ, ಕಟ್ ಮಾಡಿದ್ರು. ಓಂ ಸ್ವಾಮಿ ಶರಣಮಯ್ಯಪ್ಪ.
ಫೋಕಸ್ ಕರೆಕ್ಟ್ ಮಾಡಿ.
ಯಾರ್ಯಾರು ನಮ್ಮ ಚಾನೆಲ್ ನೋಡ್ತಾ ಇದೀರೋ ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಾಮಿ ಶರಣಮಯ್ಯಪ್ಪ. ಯಾರ್ಯಾರು ನಮ್ಮ ಚಾನೆಲ್ ನೋಡ್ತಾ ಇದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ನೋಡಿರಿ.
ಬೆಲ್ ಬಟನ್ ನೋಡಿರಿ.
ಈ ಸ್ವಾಮಿಗಳ ಆಶೀರ್ವಾದದಿಂದ ನಮ್ಮ ಚಾನೆಲ್ ಇನ್ನಷ್ಟು ಮುಂದಕ್ಕೆ ಹೋಗ್ಲಿ, ಬೆಳೀಲಿ. ನಮ್ಮ ಹಿಂದೂ ಆ ಹಿಂದೂ ದೇವತೆಗಳು ಮತ್ತೆ ದೇವರುಗಳೆಲ್ಲನೂ ನಾವು ಇನ್ನಷ್ಟು ಪೂಜೆ ಮಾಡಿ ಒಂದು ಬಲಿಷ್ಠವಾದ ಹಿಂದೂ ರಾಷ್ಟ್ರ ಕಟ್ಟೋಣ ಅಂತ ಈ ಸಮಯದಲ್ಲಿ ಕೇಳ್ಕೊಂತ ಇದೀವಿ. ದಯವಿಟ್ಟು ಇದೆಲ್ಲರೂ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಂತ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಕೇಳ್ರಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಬಿಡ್ರಿ, ಲಾಸ್ಟ್ ಮಾಡ್ಬಿಟ್ರಲ್ರಿ, ಕೇಳ್ತಾರೆ ಮುಟ್ಟೇನು ಇಲ್ಲ ಕೇಳ್ತಾರೆ ಮಾಡ್ಬಿಟ್ಟಾರೆ ಕರಿ ಅವ್ರು.
ಇಲ್ಲ ಇಲ್ಲ ಅವರೇ, ಇಲ್ಲ ಇವರೇ ಮಾಡ್ತಾವ್ರಲ್ಲ. ಈ ತರ ವಿಡಿಯೋ ಮಾಡೋರು ಸಿಕ್ಕರೆ ಡೈಲಿ ಮಾತಾಡ್ಬೋದು. ಶರಣಮಯ್ಯಪ್ಪ. ನೋಡಿ ಎಲ್ಲ ಭಕ್ತಾದಿಗಳು ನಮ್ಮೂರಲ್ಲಿ ಅಯ್ಯಪ್ಪ ಸ್ವಾಮಿಯ ಒಂದು ವಿಜೃಂಭಣೆ ಕಾರ್ಯಕ್ರಮನ ಎಷ್ಟು ನೀಟಾಗಿ ಎಲ್ಲ ಯುವ ಸಮೂಹ ಸೇರ್ಕೊಂಡು ಮಾಡಿದೀವಿ ಅನ್ನೋದನ್ನ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಅದು ಮೂವತ್ತೆಂಟು ಸಾವಿರ ಕಣ್ರಿ.
ಈಕೆ ಎಷ್ಟೊಂದು ಓಡು.
ಆಯ್ತು ಸ್ವಾಮಿ, ನಾವು ತೆಗಿತೀವಿ, ನಾವು ತೆಗಿತೀವಿ.
ಆ ನೋಡಿ ಹದಿನೆಂಟು ಮೆಟ್ಲಿನ ಎಷ್ಟು ಅದ್ಭುತವಾಗಿ ರಚನೆ ಮಾಡಿದ್ದಾರೆ ನಮ್ಮಲ್ಲಿ ಅಂತ ಅಂದ್ರೆ ನೋಡಿ. ಈ ನೋಡಿ ನಿಮ್ ಜೀವನನ ಪಾವನ ಮಾಡ್ಕೊಳ್ಳಿ. ದಯವಿಟ್ಟು ಅಯ್ಯಪ್ಪ ಸ್ವಾಮಿ ಎಲ್ಲಾ ಯುವಕರಿಗೂ ಒಳ್ಳೇದ್ ಮಾಡಿ, ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇದೀವಿ. ಅಯ್ಯ ನಿಂತ್ಕೊಳ್ಳಿ ಸ್ವಾಮಿ, ಯಾರನ್ನ ತೆಗ್ದಿರಿ ಸ್ವಾಮಿ? ಅಯ್ಯಪ್ಪ
ನೋಡ್ ಫ್ರೆಂಡ್ಸ್, ಎಷ್ಟ್ ಜನ ಅವ್ರೆ ಮೂರ್ತಿಗೆ. ನೋಡ್ ಫ್ರೆಂಡ್ಸ್.
ಹಲೋ ಹಾಯ್ ಫ್ರೆಂಡ್ಸ್, ಹರೀಶ ಕಿತ್ತೋದ್ ನನ್ ಮಗ. ಅವನು ಯಾಕುಡದಲ್ಲಿ ಹೊಡ್ಸ್ಕೊಳ್ಳೋ ನನ್ ಮಗ. ಹುಡುಗಿ ಕಂಡ್ರೆ ಜಾಸ್ತಿ ಬೀಳೋ ನನ್ ಮಗ ಅವನು.
ಈ ಸಣ್ಣ ಒಳ್ಳೆಯವರು ಕಣ್ರಪ್ಪ.
ಓಹೋ, ಇಲ್ಲಿ ಉಂಟವ್ರ ನೋಡಪ್ಪ. ಸ್ವಾಮಿ, ಊಟ ಹೆಂಗಿದೆ? ಚೆನ್ನಾಗಿದೆ ಸ್ವಾಮಿ? ಕೈ ಏ ಸ್ವಾಮಿ, ಆ ಇರ್ಲಿ ಇರ್ಲಿ, ತೋಡ್ರಿ ನೀವೇ ತೋರ್ರಿ, ಮುಖ ತೋರ್ರಿ. ಅಯ್ಯಪ್ಪ ಸ್ವಾಮಿದು ಅನ್ನ ಅನ್ನ ಸಮರ್ಪಣೆ ಕಾರ್ಯಕ್ರಮ ಇದು. ಲಾಸ್ಟ್ ಅಲ್ಲಿ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ಇಷ್ಟು ಜನ ಈ ಲೈನ್ ಅಲ್ಲಿ ಏನ್ ಕೂತಿದ್ದಾರೆ ಎಲ್ರೂ ಕೂಡ ಊಟ ಬಡಿಸಿ ಸುಸ್ತಾಗಿ, ಎಲ್ಲ ಇಡೀ ಊರಿಗೆ ಊಟ ಬಡಿಸಿ ಸುಸ್ತಾಗಿ ಊಟ ಕೂತಿರ್ತಕ್ಕಂತ ಮಹಾನ್ ವ್ಯಕ್ತಿಗಳು ಅಂದ್ರೆ ಇವರೇ ನೋಡಿ, ಮಹಾನ್ ವ್ಯಕ್ತಿಗಳು ಇವರು. ಇಡೀ ಊರಿಗೆ ಊಟ ಬಡಿಸಿ ಸುಸ್ತಾಗಿ ಲಾಸ್ಟ್ ಅಲ್ಲಿ ಊಟ ಕೂತಿರಾರೆ ಇವರು. ಬಸವ ಬರೀ ಉಪ್ಪಿನಕಾಯಿನೇ ಯಾಕವನೇ ಏಕೈಕ ಮನುಷ್ಯ ಅವನೊಬ್ನೇಯ. ಸ್ವಾಮಿಯ ಪ್ರಯುಕ್ತ ಅನ್ನ ಸಮರ್ಪಣೆ ಕಾರ್ಯಕ್ರಮವನ್ನ ನಮ್ಮ ಹುಡುಗರು ತುಂಬಾ ಅದ್ಭುತವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅಯ್ಯಪ್ಪ ಸ್ವಾಮಿಯ ಪ್ರಯುಕ್ತ ನಮ್ಮೂರಿನ ಯುವ ಮುಖಂಡರು, ಯುವಕರು ಉತ್ಸಾಹಕರಾಗಿ ಭಾಗವಹಿಸಿದ್ದಾರೆ. ಚೆನ್ನಾಗಿ ಊಟ ಮಾಡಿ ದಯವಿಟ್ಟು ಎಲ್ರೂ. ಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಅಯ್ಯಪ್ಪನ ಸ್ವಾಮಿಯೇ ಕೂಗ್ರಿ ಸ್ವಾಮಿ, ಎಲ್ಲ ಡ್ಯಾನ್ಸ್ ಮಾಡಿ ಸ್ವಾಮಿಯೇ ಕೂಗ್ರಿ ಹೋಗ್ರೆ. ಶರಣಮಯ್ಯಪ್ಪ ಶರಣಮಯ್ಯಪ್ಪ ಡ್ಯಾನ್ಸ್ ಮಾಡ್ರಿ, ಡ್ಯಾನ್ಸ್ ಎಲ್ರೂ ಅಲ್ಲಿ ಭಜನೆ ಮಾಡ್ರಿ, ಭಜನೆ ಮಾಡಿ. ಅಯ್ ಎಲ್ಲ ರೌಂಡ್ ಹಾಕಿ ಭಜನೆ ಮಾಡ್ರಿ. ಅಯ್ಯೋ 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 ಅಯ್ಯೋ, ನಿನ್ನ ಏ ನಮ್ಮ ಮಣಿಕಂಠ ಕೂಗ್ ಕೂಗಿ ಹಂಗೆ ಅಯ್ಯಪ್ಪ ಸೇರ. ಹಾ ಹಂಗೆ ಹಾಕಿ ಹಾಕಿ ರೌಂಡ್ ಹಾಕಿ ಹಾಕಿ ರೌಂಡ್ ಹಾಕಿ. ಅದು ನೋಡಿ ಈಗ ಎಲ್ಲ ನಿಮ್ನೆ ನೋಡ್ಬೇಕೀಗ. ಮಾಡಿ ಮಾಡಿ ನಿಂಪಣ್ ನೀವು ಸುತ್ತಾನೆ ರೇ. ಕೂಗಿ ಕೂಗಿ ಏಯ್ ಕೂಗಿ ಸ್ವಾಮಿ, ಹೊಡಿತಾನೆ ರೀ ನೀವು. ಸ್ವಾಮಿ ಸೇರಣ ಇಲ್ಲಿ ನೋಡಿ ಸ್ವಾಮಿ, ಆಯ್ತು ಮುಂದೆ ಅವರು ಪಾಪ ಏನೋ ಏನೂ ಇಲ್ಲ.
Incoming call from Sagar Sangu identity.
ಇಲ್ಲ, ಆ ಕಡೆ ತೋರ್ಸ ಜನಗಳನ್ನ.
ಗೊಂಬೆರ ಇವರು.
ಅಂಕನ ಈ ಗೊಂಬೆ ಮಂಜಣ್ಣಲ್ವಾ ಅವ್ರ ಅಣ್ಣ. ಓಂ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಸನ್ನಿಧಿಗೆ ಎಲ್ಲ ಹೋಗ್ತಿದ್ದಾರೆ. ಮಳೆ ಬೆಳೆ ಆರೋಗ್ಯಕರವಾಗಿ ವಾಪಸ್ ಬರ್ಲಿ ಎಲ್ರೂ. ಎಲ್ಲ ನೋಡ್ರಿ ಸ್ವಾಮಿ, ನೋಡ್ರಿ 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 ಎಲ್ರೂ ನೋಡ್ರಿ ನೋಡ್ರಿ. ನಮ್ಮ ಗ್ರಾಮಸ್ಥರು ನಾಲ್ಕನೆಯ ಇಡೀ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ ಅಂತ ಎಲ್ಲ ಸ್ವಾಮಿಗಳು ಅಯ್ಯಪ್ಪನ ಹತ್ರ ಕೇಳ್ಕೊ ಬನ್ನಿ. ಯಾರ್ಯಾರು ಮದ್ವೆ ಆಗಿಲ್ವೋ ಅವ್ರೆಲ್ಲರಿಗೂ ಹೆಣ್ ಸಿಗ್ಲಿ ಅಂತ ಕೇಳ್ಕೊ ಬನ್ನಿ. ಬಾಯ್ಲೆ. ದಯವಿಟ್ಟು ಹಾ ಕೇಳ್ರಿ ಕೇಳ್ರಿ ಎಲ್ಲಿ ಸ್ವಾಮಿ? ಹೋಗಿ ಹೋಗಿ ಸ್ವಾಮಿ. ಬಂದ ಬಂದ ಸ್ವಾಮಿ. ಹಾ ಸ್ವಾಮಿ ಹೇಳಿ ಸ್ವಾಮಿ,
ದಯಮಾಡಿ ಬೇಕಾಗಿರೋದು ಯಾರು ಇಲ್ಲಿ
ದಯಮಾಡಿ.
ಅದೇ ಸ್ವಾಮಿ, ಹೊರಗಡೆ ಊರಿನ ಊರ್ಗಡೆ ಹೊರಗಡೆ ವಿಡಿಯೋ ಮಾಡ್ರೆ ಫಸ್ಟ್
ಹಾ ಮಾಡದ್ ಮಾಡದ್ ಮಾಡದ
ಚಂದ್ರ ಸ್ವಾಮಿ ಬರೋದಾ? ನಮ್ಮ ಮಗಳ ಸ್ವಾಮಿ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಚಿಕ್ಕಪ್ಪ ದೊಡ್ಡಪ್ಪ ಸ್ವಾಮಿಗಳು.
ಮಾಡ್ರಿ ಮಾಡ್ರಿ. ಓಹೋ, ಎಷ್ಟ್ ಜನ ಅವ್ರೆ. ಅಮ್ ಸ್ವಾಮಿ ಕೂಗಿ ಅಲ್ಲವ,
ಸ್ವಾಮಿ ಸ್ವಾಮಿ ಇಲ್ಲಿ ಹಾಕ್ರಿ ಇಲ್ಲಿ.
ಎಲ್ಲಾರ್ದು ಗೊತ್ತಾಯ್ತಾಗತ್ತೆ. ಆ ಕೂಗ್ರಿ ಕೂಗ್ರಿ ಅಮ್ ಸ್ವಾಮಿ.
ನಮ್ಮ ನಮ್ಮ ಮಾನ ಮಾತು ತೆಗಿರ ನಮ್ಮ ಮಾನನ ಮಾನ ಮಾನ ಏಳು ನಮ್ಮ ಅಣ್ಣನ ಮಗಳು.
ಯಾರ್ರೀ? ಓಹೋ, ಟಾಟಾ ಮಾಡ್ರಿ, ಕಳ್ಸ್ಬಿಡಿ. ಬಾಯ್ ಬಾಯ್ ಇನ್ನೆ ಹೋಗಿದ್ ಬಾ, ಒಳ್ಳೇದಾಗ್ಲಿ ಅಂತ. ಬಂದದ ಇದು.
ಹಾ ಹಾ ಬಂದ ಬಂದ ಈಗ ಉಲ್ ಉಲ್ಟಾ ಉಲ್ಟಾ ಬರ್ತೀವಿ. ಏಯ್ ಸ್ವಾಮಿ, ನೀನ್ ಯಾವ ಸ್ವಾಮಿ ರೇ? ಬಾಯ್ ಬಾಯ್ ಸ್ವಾಮಿ, ಶರಣಮಯ್ಯಪ್ಪ, ಒಳ್ಳೇದಾಗ್ಲಿ. ಹೋಗಿ ಹೋಗಿ ಎಲ್ಲ ಮನೆಗೆ ಹೋಗಿ. ಅವ್ರಿಗೆ ಮೊಬೈಲ್ ಕೊಡ್ಬೇಕು, ಪವರ್ ಸ್ವಾಮಿದು. ಹಾಗೆ ಹಾ ಒಂದ್ ಸೆಲ್ಫಿ ಹೊಡೆದ್ಬಿಡೋದ.
ನೋಡಿ, ಓ ಅಲ್ಲೇ ಬಿಡ್ಸ್ಕೊಂಡಿಲ್ಲ.
ಈಗ ಈಗ ಕರ್ದಿದೀವಿ ಹೋಗಿ. ನಳಿನಿ ನಿನ್ ಮಗಳು
ಈ ಟಿಕ್ ಟಾಕ್ ಮಾಡಕ್ಕಿಲ್ಲ ಕಣಣ್ಣ ನೀನು.
ಇದ್ ಮಾಡ ವಿಡಿಯೋ ಮಾಡ ಹಾಕೋದು. ಸ್ವಾಮಿ ಶರಣ ಇರ್ರಿ, ಜೂಮ್ ಆಗಿ ತೆಗಿತಾ ಇದೀವಿ. ಹಾ ಓ ಕುಮಾರ್ ಕುಮಾರ್ ಸ್ವಾಮಿ ಅವರೇ, ಲಾಸ್ಟ್ ಅಲ್ಲಿ ನೀವೇ ಸಿಕ್ಕುರಿ ಬಿಡ್ರಿ. ಅಯ್ಯಪ್ಪಂಗೆ ನಿಮ್ಮ ಆಶೀರ್ವಾದ ಇದ್ದೇ ಇರುತ್ತೆ. ಒಟ್ಟಲ್ಲಿ ಕೇರಳಕ್ಕೆ ಹೋಗಿದ್ದೀರ, ಜನ ನಿಮ್ನ ಬಹಳ ಖುಷಿ ಪಡೋರಂತೆ.
ಆಯ್ತು ಬಾಲ್ ಅಂತ ಒಂದು ವಿಡಿಯೋ ಮಾಡ್ಬಿಡ.
ಹಾ ಹೋಗ್ಲುತ್ತಾ ಇದೀನಿ. ನಾವು ನಮ್ಮ ಕುಮಾರಸ್ವಾಮಿ ಎಲ್ಲವ ಕೇರಳಕ್ಕೆ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಸ್ವಾಮಿ ಶರಣಮಯ್ಯಪ್ಪ ಅಂದ್ರೆ ಒಂದ್ಸಲ ಹೇಳ್ರಿ. ಏ ಹೇಳ್ಬೇಕನ್ನ ಮರಿ, ಇವೆಲ್ಲವಾ ಥ್ರಿಲ್ ಥ್ರಿಲ್ ಇರ್ಬೇಕು ಅಂತಾರಲ್ಲ ಹಂಗೆ. ಓಂ ಸ್ವಾಮಿ, ಏನ್ ಯುದ್ಧಕ್ಕೆ ಹೋಯ್ತಾವ್ರೆ ನಂಗೆ ಇಡೀ ಊರ್ ಜನನೇ ಕಳ್ಸಕ್ ಬಂದವ್ರು ನೋಡಿ ಇವ್ರನ್ನ. ಕೂಗ್ರಿ ಕೂಗ್ರಿ, ಮಳೆ ಮಳೆ ಒಯ್ಲಿ ಕೂಗ್ರಿ. ಓ ಏಯ್ ಕೂಗ್ರಿ ಸ್ವಾಮಿ ನೀವ. ಆ ಕೂಗ್ರಿ ಸ್ವಾಮಿ, ಕೂಗ್ರಿ ನೀವು, ಕೂಗ್ರಿ ಸ್ವಾಮಿ. ಅಯ್ ಸ್ವಾಮಿ ಏನ್ರಿ ಕೂಗ್ರಿ? ಹೌದಾ? ಆ, ಕೂಗಿ ಸ್ವಾಮಿ ನೀವು ಸ್ವಾಮಿ. ಓ ಸ್ವಾಮಿ ಶರಣ. ಒಟ್ಟಾರ್ ಪುಣ್ಯ ಮಾಡಿರಿ ಕತ್ತ ಹೋಗಿ ನೀವು. ಏನೆಲ್ಲ ಸೈನಿಕರು ಯುದ್ಧ ಕಳಿಸ್ತಾವ್ರೆ ನಂಗೆ, ಎಲ್ಲ ಇಡೀ ಊರರೇ ಬಂದವ್ರೆ ಕಳ್ಸಕ್ಕೆ ಅವ್ರನ್ನ. ಕೂಗ್ರಿ ಸ್ವಾಮಿ ನೀವು.
ಓ
ಓ
ವಿಡಿಯೋ ಮಾಡ್ತಾವ್ರೆ ಅಂತ ಹರೀಶ್ ಅವರು.
ಮಾಡ್ತಾ ಇದ್ ಮಾಡ್ತಾ ಇದೀವಿ. ಇಡೀ ಊರೇ ಇವ್ರನ್ನ ಕಳ್ಸಕ್ ಬಂದದಲ್ಲ ಅಯ್ಯಪ್ಪಂಗ್ ಹೋಗಿ ಅಲ್ಲೇ ಉಳ್ಕೊಬಿಡ್ಲಿ ಅಂತ. ಹಾ ಏ ಕುಮಾರಸ್ವಾಮಿ ಈಗ್ಲಾರು ಸ್ವಾಮಿ ಏನ್ರಿ ರೇ? ಯಾರ್ಯಾರು
ಸ್ವಾಮಿ
ಇಟ್ಕೊಳ್ರಿ.
ಹೋಗ್ರಿ ಬಾವ ಸ್ವಾಮಿಯರೇ. ಅಯ್ಯೋ, ಏನ್ ಕೇಳ್ಸಕ್ಕಿಲ್ಲ.
ಆ ಏನಾ?
ಆಗಲ್ಲ.
ಹಾ, ನಟಸ್ವಾಮಿಯವ್ರು ಅವ್ರು ಮಾಡ್ತಾರೆ. ನೀವು ಹತ್ರ ಈಗ ಅಲ್ಲಿ ಕೊಡ್ರಿ ಅವ್ರ ಕೈಗೆ. ಮಣಿಕಂಠವ ಅಲ್ಲಿ.
ಖಾಲಿಯೋ ಪಟಾಕಿ ಖಾಲಿಯೋ.
ಓಂ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಸನ್ನಿಧಿಗೆ ಎಲ್ಲ ಹೋಗ್ತಿದ್ದಾರೆ. ಮಳೆ ಬೆಳೆ ಆರೋಗ್ಯಕರವಾಗಿ ವಾಪಸ್ ಬರ್ಲಿ ಎಲ್ರೂ. ಎಲ್ಲ ನೋಡ್ರಿ ಸ್ವಾಮಿ, ನೋಡ್ರಿ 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 ಎಲ್ರೂ ನೋಡ್ರಿ ನೋಡ್ರಿ.
ನಮ್ಮ ಗ್ರಾಮಸ್ಥರು ನಾಲ್ಕನೆಯ
ಇಡೀ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ ಅಂತ ಎಲ್ಲ ಸ್ವಾಮಿಗಳು ಅಯ್ಯಪ್ಪನ ಹತ್ರ ಕೇಳ್ಕೊ ಬನ್ನಿ.
ಮಳೆ ಹೋಯ್ಲಿ ಅಂತ.
ಯಾರ್ಯಾರು ಮದ್ವೆ ಆಗಿಲ್ವೋ ಅವ್ರೆಲ್ಲರಿಗೂ ಹೆಣ್ ಸಿಗ್ಲಿ ಅಂತ ಕೇಳ್ಕೊ ಬನ್ನಿ. ಆಯ್ತು, ದಯವಿಟ್ಟು ಹಾ ಕೇಳ್ರಿ ಕೇಳ್ರಿ.
ಸ್ವಾಮಿ ಯಾರಿಗೂ ಬೇಡಿ,
ಎಲ್ಲಿ ಸ್ವಾಮಿ? ಹೋಗಿ ಹೋಗಿ ಸ್ವಾಮಿ.
ಇಲ್ಲಿ ಬರ್ರಿ ಇಲ್ಲಿ.
ಬಂದ ಬಂದ ಸ್ವಾಮಿ. ಹಾ ಸ್ವಾಮಿ ಹೇಳಿ ಸ್ವಾಮಿ,
ದಯಮಾಡಿ ಬೇಕಾಗಿರೋದು ಯಾರು ಇಲ್ಲಿ ಪ್ರಾಯದ ಬೇಕಾಗಿರೋದು ನಿಮ್ಮ ಒಬ್ಬ
ದಯಮಾಡಿ.
ಅದೇ ಸ್ವಾಮಿ, ಹೊರಗಡೆ ಊರಿನ ಊರ್ಗಡೆ ಹೊರಗಡೆ ವಿಡಿಯೋ ಮಾಡ್ರೆ ಫಸ್ಟ್.
ಹಾ ಮಾಡದ್ ಮಾಡದ್ ಮಾಡದ
ಹಂಗೆ ನುಗ್ರಿ ಆ ಕಡೆ ಕಿಟಕಿಲಿ.
ಏನ್ರಿ ಸ್ವಾಮಿ ಬರೋದಾ? ನಮ್ಮ ಮಗಳ ಸ್ವಾಮಿ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಚಿಕ್ಕಪ್ಪ ದೊಡ್ಡಪ್ಪ ಸ್ವಾಮಿಗಳು.
ಮಾಡ್ರಿ ಮಾಡ್ರಿ. ಓಹೋ, ಎಷ್ಟ್ ಜನ ಅವ್ರೆ. ಅಮ್ ಸ್ವಾಮಿ ಕೂಗಿ ಅಲ್ಲವ,
ಸ್ವಾಮಿ ಕೂಗ್ರಿ ಸ್ವಾಮಿ, ಇಲ್ಲಿ ಹಾಕ್ರಿ.
ಎಲ್ಲಾರ್ದು ಗೊತ್ತಾಯ್ತಾಗತ್ತೆ.
ತೆಗೀರಿ ಈ ಕಡೆ ಎಲ್ಲವ.
ಆ ಕೂಗ್ರಿ ಕೂಗ್ರಿ ಅಮ್ ಸ್ವಾಮಿ.
ನಮ್ಮ ನಮ್ಮ ಮಾನ ಮಾತು ತೆಗೀರಿ ನಮ್ಮ ಮಾನನ ಮಾನ ಮಾನ ಏಳು ನಮ್ಮ ಅಣ್ಣನ.
ಯಾರ್ರಿ? ಓಹೋ, ಟಾಟಾ ಮಾಡ್ರಿ, ಕಳ್ಸ್ಬಿಡಿ. ಬಾಯ್ ಬಾಯ್ ಇನ್ನೆ ಹೋಗಿದ್ ಬಾ, ಒಳ್ಳೇದಾಗ್ಲಿ ಅಂತ. ಯಾಕೆ ಬಂದದ ಇದು?
<laughs>
ಹಾ ಹಾ ಬಂದ ಬಂದ ಈಗ ಉಲ್- ಉಲ್ಟಾ ಉಲ್ಟಾ ಬರ್ತೀವಿ. ಏಯ್ ಛ, ಸ್ವಾಮಿ, ನೀನ್ ಯಾವ ಸ್ವಾಮಿ ರೇ? ಬಾಯ್ ಬಾಯ್ ಸ್ವಾಮಿ, ಶರಣಮಯ್ಯಪ್ಪ, ಒಳ್ಳೇದಾಗ್ಲಿ. ಹೋಗಿ ಹೋಗಿ ಎಲ್ಲ ಮನೆಗೆ ಹೋಗಿ. ಅವ್ರಿಗೆ ಮೊಬೈಲ್ ಕೊಡ್ಬೇಕು, ಪವರ್ ಸ್ವಾಮಿದು. ಹಾಗೆ ಹಾ, ಒಂದ್ ಸೆಲ್ಫಿ ಹೊಡೆದ್ಬಿಡೋದ.